ಎಲ್ರಿಗೂ ನಮಸ್ಕಾರ, welcome to Dr Repairs YouTube channel. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಸರ್ ನಮ್ಮ ವಾಷಿಂಗ್ ಮಿಷಿನ್ ಅಲ್ಲಿ ಎರರ್ಸ್ ಗಳು ಬರ್ತಿದೆ, ಆದ್ರೆ ನಿಮ್ಗೆ ಯಾವ ರೀತಿ ಎರರ್ಸ್, ಯಾವ್ದಕ್ಕೆ ಯಾವ ಪ್ರಾಬ್ಲಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಕೆಲವು ಕಸ್ಟಮರ್ಗೆ ತುಂಬಾ ಡೌಟ್ ಇರುತ್ತೆ. ಆ ಡೌಟ್ಗೆ ಈ ಒಂದು ವಿಡಿಯೋನ ನೀವು ನೋಡಿದ್ರೆ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಯಾಕಂದ್ರೆ ಎಸ್ಪೆಷಲಿ ನೀವು ಕಸ್ಟಮರ್ ಕೇರ್ ಫೋನ್ ಮಾಡಿ ಮತ್ತೆ ಸರ್ವಿಸ್ ಇಂಜಿನಿಯರ್ ಬಂದು ಎಲ್ಲೋ ಒಂದು ಸ್ಮಾಲ್ ಮೈನರ್ ಎರರ್ಸ್ಗೆ ಮತ್ತೆ ಕರೆದು ಅವ್ರಿಗೆ 800 ರೂಪಾಯಿ ಕಟ್ಟುವಲ್ಲಪ್ಪ ಅಂತ ಬೇಜಾರಾಗೋ ಬದಲು ನೀವೇ ಈ ಒಂದು ಸ್ಮಾಲ್ ಮೈನರ್ ಎರರ್ಸ್ಗೆ ನೀವೇ ಸೊಲ್ಯೂಷನ್ಸ್ ತಗೋಬಹುದು. ಯಾವ್ಯಾವ ಎರರ್ಗಳು ಫಸ್ಟ್ ಬರುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಾದ ನಂತರ ಒಂದೊಂದು ನಿಮ್ಗೆ ಯಾವ ವಿಡಿಯೋಗೆ ಏನ್ ರೆಸಲ್ಯೂಷನ್ ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಬೇಸಿಕ್ಸ್ ಏನಪ್ಪಾ ಅಂತಂದ್ರೆ ಇದೆಲ್ಲ ಬೇಸಿಕ್ಸ್ ಎರರ್ಸ್. ಒಂದು IE first. IE ಅಂದ್ರೆ ಏನು? ಇನ್ಲೆಟ್ ಎರರ್ ಅಂದ್ರೆ ನೀರು ಒಳಗಡೆ ಮಿಷಿನ್ ಒಳಗಡೆ ಬರ್ತಾ ಇಲ್ಲ. ಅಂದ್ರೆ ಎಕ್ಸಾಂಪಲ್ ನ ಫಸ್ಟ್ ಎಲ್ಲಿ ಚೆಕ್ ಮಾಡ್ಬೇಕಾಗತ್ತೆ, ಫಸ್ಟ್ ನಲ್ಲಿ ನೀರು ಬರ್ತಿದ್ಯಾ, ನಿಮ್ಮ ಟ್ಯಾಂಕ್ ಅಲ್ಲಿ ನೀರು ಇದೆಯಾ ಅಂತ ನೋಡ್ಕೊಳ್ಳಿ. ಇತ್ತು ಸರ್, ಆದ್ರೂ ನೀರು ಬರ್ತಾ ಇಲ್ಲ, ಓಕೆ. ನೆಕ್ಸ್ಟ್ ಸ್ಟೆಪ್ ಏನು? ನಿಮ್ಮ ವಾಷಿಂಗ್ ಮಿಷಿನ್ ಹಿಂದೆಗಡೆ ಪೈಪ್ ಅಲ್ಲಿ ನೀವು ಹಿಂದೆಗಡೆ ಮೆಷಿನ್ ಕನೆಕ್ಟ್ ಥ್ರೆಡ್ ಮಾಡಿ ಕನೆಕ್ಟ್ ಮಾಡಿರ್ತೀರೋ ಅಲ್ಲಿ ಒಂದು ಒಳಗಡೆ ವಾಷಿಂಗ್ ಮಿಷಿನ್ ಫಿಲ್ಟರ್ ಒಳಗಡೆ ನಿಮ್ಮ ವಾಷಿಂಗ್ ಮಿಷಿನ್ ನಲ್ಲಿ ಏನು ನೀರಲ್ಲಿ ಬರ್ತಕ್ಕಂತ ಎಲ್ಲಾ ಮಡ್ಡು, ಸಾಲ್ಟು, ಲಿಂಟು, ಮತ್ತೊಂದು ಫಂಗಸ್, ಮತ್ತೆ ಪೈಪಲ್ಲಿ ತುಕ್ಕಿರೋದು, ಮತ್ತೆ ನೀರಲ್ಲಿ ಬರೋದು ಎಲ್ಲ ಬಂದು ಅಲ್ಲಿ ಬ್ಲಾಕ್ ಆಗ್ಬಿಟ್ಟಿರುತ್ತೆ. ಅದನ್ನ ಏನ್ ಮಾಡ್ಬೇಕು ಅಂತೇಳಿ, ಅದನ್ನ ಹೆಂಗ್ ಕ್ಲೀನ್ ಮಾಡ್ಬೇಕು ಅಂತೇಳಿ ಇನ್ನೊಂದು ವಿಡಿಯೋ ಹಾಕಿದ್ದೀನಿ, ಅದನ್ನ ನೀವು ನೋಡ್ಬೋದು. ಸೊ ಅದನ್ನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸರ್ ಅದು ಕ್ಲೀನ್ ಆಗಿದೆ ಆದ್ರೂ ನೀರು ಬರ್ತಿಲ್ಲ. ಎಕ್ಸಾಂಪಲ್, ಆ ವಾಲ್ ಆನ್ ಆದಾಗ ನಿಮ್ಗೊಂದು ಅಮ್ಮಿಂಗ್ ಸೌಂಡ್ ಬರ್ತಾ ಇರುತ್ತೆ, ಗುಮ್ ಅಂತ. ಸೊ ಆ ಸೌಂಡ್ ಬರ್ತಿದೆ ಅಂದ್ರೆ ವಾಲ್ ಚೆನ್ನಾಗಿದೆ, ಅಂದ್ರೆ ಯಾವುದು ಫಂಕ್ಷನಲಿ ವಾಲ್ ಚೆನ್ನಾಗಿದೆ, ಬಟ್ ಇಂಟರ್ನಲಿ ಏನಾಗಿದೆ, ಕೆಲವೊಂದು ಏನಾಗುತ್ತೆ ಡಬಲ್ ವಾಲ್ ಇರುತ್ತೆ, ತ್ರಿಬಲ್ ವಾಲ್ ಇರುತ್ತೆ, ಸಿಂಗಲ್ ವಾಲ್ ಇರುತ್ತೆ. ಸೊ ಅದರಲ್ಲಿ ನಿಮ್ಗೆ ಏನಾಗ್ಬಿಟ್ಟಿರುತ್ತೆ, ಕೆಲವೊಂದು ಹೋಗ್ಬಿಟ್ಟಿರುತ್ತೆ. ಸೊ ಅದು ಕೂಡ ಆ ಪ್ರಾಬ್ಲಮ್ ಇರುತ್ತೆ. ಸೊ ಇದು ಬೇಸಿಕ್ಸ್. ಇನ್ನು ನಿಮ್ಗೆ ಇನ್ ಡೆಪ್ತ್ ಹೋಗ್ತಾ ಹೋಗ್ತಾ ನನ್ನ ಚಾನಲ್ ನೀವೇ ರಿಪೇರಿ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇದ್ರೆ ನಿಮ್ಮನ್ನ ಒಬ್ಬ ಸರ್ವಿಸ್ ಇಂಜಿನಿಯರ್ ಆಗಿ ಕೂಡ ನಾನು ವಿಡಿಯೋ ಮಾಡ್ಬಿಡುತ್ತೆ. ಸೊ ಅಷ್ಟು ನಿಮ್ಗೆ ಎಜುಕೇಟ್ ಮಾಡ್ತಾ ಹೋಗ್ತೀನಿ. ಇದು ಫಸ್ಟ್ I ಅಂದ್ರೆ ನೀರು ಬರ್ತಿಲ್ಲ ಅಂತೇಳಿ. ಇನ್ನು OE ಅಂದ್ರೆ ಏನು? ಔಟ್ಲೆಟ್ ಎರರ್ ಅಂದ್ರೆ ನೀರು ಹೋಗ್ತಿಲ್ಲ. ಕೆಲವು top load front load washing ಮಿಷಿನ್ಗಳು ಏನಾಗಿರುತ್ತೆ, ನೀವು ವಾಶ್ ಮಾಡ್ತಾ ಇರ್ಬೇಕಾದ್ರೆ ಬಟ್ಟೆಗಳಲ್ಲಿ ಮಿಷಿನ್ ಏನಾಗುತ್ತೆ, ಏರ್ ಪಿನ್ಸ್ ಆಗಿರ್ಬೋದು, ಬಟನ್ಸ್ ಆಗಿರ್ಬೋದು, ಮತ್ತೆ ಯಾವುದೋ ಒಂದು ಎಂಬ್ರಾಯ್ಡರ್ ಇರೋದು ಆಗಿರ್ಬೋದು, ಮತ್ತೆ ವರ್ಕ್ ಇರೋ ಸ್ಯಾರಿ ಆಗ್ಬೋದು, ಪ್ಯಾಂಟ್ ಅಲ್ಲಿ ಗೊತ್ತಿಲ್ಲದೆ ಗಂಡಸರು ಕಾಸು ಬಿಟ್ಟಾಗ, ಎಕ್ಸಾಂಪಲ್ ವಾಲೆಟ್ ಬಿಟ್ಟಾಗ, ಕೆಲವರು ಚೈನ್ ಹಾಕ್ಬಿಟ್ಟಿದ್ರೆ ನಾನ್ ಸರ್ವಿಸ್ಗೆ ಹೋದಾಗ ನಾವೆಲ್ಲ ಪೀಸ್ ಪೀಸ್ ತುಂಡಾಗಿದೆ, ಚೈನ್ ಗೋಲ್ಡ್ ಚೈನ್ ಕೂಡ ಎತ್ಕೊಟ್ಟಿದ್ದೀನಿ. ಸೊ ಈ ತರ ಇದ್ದಾಗ OE ಬರುತ್ತೆ. ಅದನ್ನ ಹೆಂಗ್ ಕ್ಲೀನ್ ಮಾಡ್ಕೊಳ್ಳೋದು ಇನ್ನೊಂದು ವಿಡಿಯೋ ಹಾಕಿದ್ದೀನಿ, ಅಲ್ಲಿ ನೀವು ನೋಡ್ಕೋಬಹುದು. ಇನ್ನು DE, D ಅಂದ್ರೇನು? ಡೋರ್ ಎರರ್ ಅಂದ್ರೆ ನೀವು ಡೋರ್ನ ಕ್ಲೋಸ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಕ್ಲೋಸ್ ಮಾಡಿರಲ್ಲ, ಇಲ್ಲ ಸರ್ ಕ್ಲೋಸ್ ಮಾಡಿದ್ದು ಆದ್ರೂ ಆಗ್ತಿಲ್ಲ, ಅದು ಡೋರ್ ಸ್ವಿಚ್ ಪ್ರಾಬ್ಲಮ್ ಇರುತ್ತೆ. ಸೊ ಅದನ್ನ ನಿಮ್ಗೆ ಇನ್ನೊಂದು ವಿಡಿಯೋ ಹೇಳಿರ್ತೀನಿ. ಇದಾದ ನಂತರ ಡಿ ಅಂದ್ರೇನು? Door error. ಇನ್ನ ಸರ್ UE ಬರ್ತಿದೆ ಅಂದ್ರೆ ಏನು? ಅಂದ್ರೆ ಅನ್ಬ್ಯಾಲೆನ್ಸಿಂಗ್ ಎರರ್. ಅಂದ್ರೆ ಎಕ್ಸಾಂಪಲ್ ವಾಷಿಂಗ್ ಮಿಷಿನ್ ನೀವು ಬಟ್ಟೆ ಹಾಕಿರ್ತೀರಾ, ಆದರೆ ಅಧಿಕ ಪ್ರಮಾಣದ ಬಟ್ಟೆಯನ್ನ ಲೋಡ್ ಮಾಡ್ಬಿಟ್ಟಿರ್ತೀರಾ. ಎಲ್ಲೋ ನೀವು ಒಂದ್ ಬಟ್ಟೆ, ಎರಡು ಬಟ್ಟೆ, ಮೂರು ಬಟ್ಟೆ, ನಾಲ್ಕು ಬಟ್ಟೆ ಅನ್ಬ್ಯಾಲೆನ್ಸಿಂಗ್ ಎರರ್ ಬರೋ ಕಾರಣಗಳೇ ಓವರ್ಲೋಡಿಂಗು. ಇಲ್ಲ ಅಂದ್ರೆ ಒಂದೇ ಒಂದು ಬಟ್ಟೆ ಹಾಕಿರ್ತೀರ, ಅದು ಅನ್ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಇವೆರಡೇ ಚಾನ್ಸಸ್ ಅನ್ಬ್ಯಾಲೆನ್ಸಿಂಗ್ ಇರೋದು. ಇನ್ನು CL ಅಂದ್ರೆ ಆಲ್ರೆಡಿ ನಾನು ನನ್ನ ಅದಕ್ಕಂತ ನಾನು ಸ್ಪೆಷಲ್ ವಿಡಿಯೋ ಮಾಡಾಕಿನ್. CL ಅಂದ್ರೆ ವೆರಿ ಬೇಸಿಕ್ ಏನಪ್ಪ ಅಂದ್ರೆ ಚೈಲ್ಡ್ ಲಾಕ್ ಇರುತ್ತೆ, ಚೈಲ್ಡ್ ಸೇಫ್ಟಿಗಿದೆ. ಅವೆರಡು ಬಟನ್ ನೀವು ಹೋಲ್ಡ್ ಮಾಡಿದ್ರೆ ಮತ್ತೆ ಅನ್ಲಾಕ್ ಆಗ್ಬಿಡುತ್ತೆ. ಮತ್ತೆ ಸರ್ T error, LE error ಇದೆಲ್ಲ ಸರ್ವಿಸ್ ರಿಲೇಟೆಡ್, ಥರ್ಮಿಸ್ಟರ್ ಎರರ್ ಮತ್ತೆ ಹೀಟರ್ ಎರರ್, ಮತ್ತೆ LE ಅಂದ್ರೆ ಆಲ್ ಸೆನ್ಸರ್ ಎರರ್ ಆಗಿರ್ಬೋದು, ಮೋಟರ್ ಎರರ್ ಆಗಿರ್ಬೋದು. ಇನ್ನಷ್ಟು ನೀವು ಇಂಟ್ರೆಸ್ಟ್ ಇದ್ರೆ ಒಂದೊಂದೇ ಒಂದೊಂದೇ ನಾನು ಎರರ್ಗಳನ್ನ ಹೇಳ್ತೀನಿ, ಅದಕ್ಕೆ ಸೊಲ್ಯೂಷನ್ ಕೂಡ ಹೇಳ್ತಾ ಹೋಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಯಾವುದೇ ರೀತಿಯಾದಂಥ ನಿಮಗೆ ಡೌಟ್ಗಳಿತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕ್ವಶನ್ಗಳಿಗೆ ಹಾಗೂ ನಿಮ್ಮ ನೀವು ರೈಸ್ ಮಾಡಿದಂಥ ಕ್ವಶನ್ಗಳಿಗೆ ನಾನು ಆನ್ಸರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಧನ್ಯವಾದಗಳು. Thank you, thank you so much.